ಬೆಂಗಳೂರಿನಲ್ಲಿ ಸಿಮೆಂಟ್ ಚಟ್ಟಿ, ಇಟ್ಟಿಗೆ ಬುಟ್ಟಿ ಹೊತ್ತು ಕಟ್ಟಡ ಕಾರ್ಮಿಕನಾಗಿ ದುಡಿಯುತ್ತಿದ್ದ ಒಡಿಶಾದ ಯುವಕನಿಗೆ ಬಂದ ಕರೆಯೊಂದು ಆತ ಕಂಡ ಕನಸನ್ನ ನನಸು ಮಾಡಿದೆ. ತಮ್ಮ ಕನಸು ನನಸಾಗಲು ಛಲ ಮತ್ತೆ ಶ್ರಮ ವಹಿಸಿ ಪ್ರಾಮಾಣಿಕ ಪ್ರಯತ್ನ ಪಟ್ಟರೆ ಯಶಸ್ಸು ಸಿಕ್ಕೇ ಸಿಗುತ್ತೆ ಎನ್ನುವುದಕ್ಕೆ ಈ ಯುವಕನೇ ಸಾಕ್ಷಿ. ಒಡಿಶಾದ ಖುರ್ದಾ ಜಿಲ್ಲೆ ಬಾನ್ಪುರ ತಾಲೂಕಿನ ಮುದುಲಿದಿಯ ಗ್ರಾಮದ ಸಹದೇವ ಹಾಗೂ ರಂಗಿ ದಂಪತಿಯ ಪುತ್ರ ಹತ್ತೊಂಬತ್ತು ವರ್ಷದ Shubham Sabar. ಈತ ಬುಡಕಟ್ಟು ಜನಾಂಗಕ್ಕೆ ಸೇರಿದ ಪ್ರತಿಭಾವಂತ ಯುವಕ. ತಾನೊಬ್ಬ ವೈದ್ಯನಾಗಬೇಕೆಂಬ ಕನಸು ಕಟ್ಟಿದ್ದ. ಮನೆಯಲ್ಲಿ ಕಿತ್ತು ತಿನ್ನುವ ಬಡತನ ಇದ್ರೂ ಛಲದಿಂದ ಓದಿ ಪದವಿ ಶಿಕ್ಷಣದವರೆಗೂ ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಗೊಳ್ಳುತ್ತಿದ್ದ. ಕೃಷಿ ಮಾಡಿ ಜೀವನ ನಡೆಸುತ್ತಿದ್ದ ಕುಟುಂಬದಲ್ಲಿ ಬೆಳೆದ Shubham Sabar ತಾನೊಬ್ಬ ವೈದ್ಯನಾಗಬೇಕೆಂದು NEET ಪರೀಕ್ಷೆ ಕೂಡ ಬರೆದಿದ್ದ. ಜೀವನ ನಡೆಸೋದೇ ಕಷ್ಟದಿಂದ, ಇನ್ನು ವೈದ್ಯಕೀಯ ಕಾಲೇಜಿನ ಫೀಸು ಕಟ್ಟೋದು ಎಲ್ಲಿಂದ ಅಲ್ವಾ? ಕುಟುಂಬದ ಆರ್ಥಿಕ ಹೊರೆಯನ್ನ ಹೊತ್ತು ಕಟ್ಟಡ ಕಾರ್ಮಿಕನಾಗಿ ಬೆಂಗಳೂರಿಗೆ ಕೆಲಸ ಅರಸುತ್ತಾ ಬಂದ. ಮೂರು ತಿಂಗಳಿನಿಂದ ಬೆಂಗಳೂರಿನಲ್ಲಿ ಕಟ್ಟಡ ಕಾರ್ಮಿಕನಾಗಿ ಕೆಲಸ ಮಾಡಿದ. ಒಂದು ದಿನ ಶುಭಂ ಕಟ್ಟಡವೊಂದರ ನಿರ್ಮಾಣ ಕಾಮಗಾರಿಯಲ್ಲಿ ನಿರತನಾಗಿದ್ದಾಗ ಆತನ ಶಿಕ್ಷಕ ವಾಸುದೇವ ಮೊಹರಾನ ಅವರು ಕರೆ ಮಾಡಿ ಎಲ್ಲರಿಗೂ ಸಿಹಿ ಹಂಚುವಂತೆ ಹೇಳುತ್ತಾರೆ. ಇದು ಆತನಿಗೆ ಅಚ್ಚರಿ ಮೂಡಿಸುತ್ತೆ. ಯಾಕೆ ಎಂದು ಕೇಳಿದಾಗ ಆ ಕಡೆಯಿಂದ ಬಂದ ಸುದ್ದಿ ಹೀಗಿತ್ತು: ನೀನು ನೀಟ್ನಲ್ಲಿ ತೇರ್ಗಡೆಯಾಗಿ ಎಂಬಿಬಿಎಸ್ಗೆ ಪ್ರವೇಶ ಪಡೆಯಲು ಅರ್ಹನಾಗಿದ್ದೀಯಾ. ಒಡಿಶಾದ ಎಂಕೆಸಿಜಿ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯಲ್ಲಿ ಸೀಟು ಸಿಕ್ಕಿದೆ. ಪರಿಶಿಷ್ಟ ಪಂಗಡ ವರ್ಗದಲ್ಲಿ ಹದಿನೆಂಟು ಸಾವಿರದ ಇನ್ನೂರ ಹನ್ನೆರಡನೇ ರ್ಯಾಂಕ್ ಗಳಿಸಿದ್ದಿ ಎಂದು ತಿಳಿಸಿದಾಗ ಶುಭಂನ ಸಂತಸಕ್ಕೆ ಪಾರವೇ ಇರಲಿಲ್ಲ. ನಾನು ಕಂಡ ಕನಸು ನನಸಾದ ಕ್ಷಣವದು. ಆನಂದ ಬಾಷ್ಪ ತಡೆಯಲು ನನ್ನಿಂದ ಆಗಲಿಲ್ಲ. ಮನೆಗೆ ಬಂದೆ. ನಾನು ದುಡಿಯುತ್ತಿದ್ದ ಕಟ್ಟಡದ ಗುತ್ತಿಗೆದಾರನ ಅನುಮತಿ ಪಡೆದು ಊರಿಗೆ ಮರಳಿದೆ ಎಂದು ಶುಭಂ ಹೇಳಿಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ಮೂರು ತಿಂಗಳು ಕೆಲಸ ಮಾಡಿರುವ ಶುಭಂ ನಲವತ್ತೈದು ಸಾವಿರ ಗಳಿಸಿದ್ದ. ಈ ಪೈಕಿ ಇಪ್ಪತ್ತೈದು ಸಾವಿರ ಉಳಿತಾಯವೂ ಮಾಡಿದ್ದ. ಬೆಂಗಳೂರಿಗೆ ವಲಸೆ ಹೋಗಲು ಕಾರಣವೇನು ಎಂಬ ಮಾಧ್ಯಮದವರ ಪ್ರಶ್ನೆಗೆ, ನನ್ನ ಕುಟುಂಬಕ್ಕೆ ನೆರವು ನೀಡಬೇಕಿತ್ತು, ಇಲ್ಲಿಗೆ ಬಂದು ದುಡಿಯದೆ ಬೇರೆ ದಾರಿಯೇ ಇರಲಿಲ್ಲ ಎಂದು ಶುಭಂ ಉತ್ತರಿಸಿದ್ದಾನೆ. ನಮ್ಮದು ಐದು ಜನರಿರುವ ಬಡ ಕುಟುಂಬ. NEET ಮುಗಿದ ನಂತರ ಕುಟುಂಬಕ್ಕೆ ನೆರವು ನೀಡುವುದಕ್ಕಾಗಿ ಹಣ ಗಳಿಸಬೇಕು ಎಂದು ನಿರ್ಧರಿಸಿದೆ. ಸ್ಥಳೀಯ ಗುತ್ತಿಗೆದಾರರೊಬ್ಬರನ್ನ ಸಂಪರ್ಕಿಸಿದಾಗ ಅವರು ನನ್ನನ್ನು ಬೆಂಗಳೂರಿಗೆ ಕಳುಹಿಸಿದರು. ನಾನು ಉಳಿತಾಯ ಮಾಡಿರುವ ಹಣವು ಎಂಬಿಬಿಎಸ್ಗೆ ಪ್ರವೇಶ ಪಡೆಯಲು ನೆರವಾಯಿತು ಎಂದಿದ್ದಾರೆ. ಹಣಕಾಸು ನೆರವು ನೀಡುವ ಮೂಲಕ ನನ್ನ ಮಗ ಎಂಬಿಬಿಎಸ್ ಪೂರ್ಣಗೊಳಿಸುವುದಕ್ಕೆ ಸರ್ಕಾರ ನೆರವು ನೀಡಲಿದೆ ಎಂಬ ಭರವಸೆ ಹೊಂದಿದ್ದೇವೆ ಎಂದು ಶುಭಂ ಪಾಲಕರಾದ ಸಹದೇವ ಮತ್ತು ರಂಗಿ ಹೇಳಿದ್ದಾರೆ. ಶುಭಂ ಪ್ರತಿಭಾವಂತ. ಚಿಕ್ಕಂದಿನಿಂದಲೂ ಶ್ರಮವಹಿಸಿ ಓದುತ್ತಿದ್ದ. ಆತ ವೈದ್ಯನಾಗಬೇಕು ಎಂಬ ಕನಸು ಕಂಡಿದ್ದ. ಆತನ ಪರಿಶ್ರಮಕ್ಕೆ ತಕ್ಕ ಫಲ ಸಿಕ್ಕಂತಾಗಿದೆ ಎಂದು ಶುಭಂ ತಾಯಿ ರಂಗಿ ತನ್ನ ಮಗನ ಸಾಧನೆಯನ್ನ ಕೊಂಡಾಡಿದ್ದಾರೆ.